ನೀವೇನಾದ್ರು ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ, ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ಲು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವ್ ನನ್ ಮೈಸೂರಲ್ಲಿ ಅರ್ಜುನ್ ಕಾಯ್ತಿದ್ನ, ಅರ್ಜುನ್ ಕಾಯ್ತಿದ್ನ. ಅದಾಗ ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ತೆ ನಾನು ಇವ್ನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವ್ನ ಇಷ್ಟಪಟ್ಟು. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಬಿಗ್ ಬಾಸ್ ಇನ್ನು ಕೆಲವೇ ವಾರಗಳಲ್ಲಿ ಪೂರ್ಣಗೊಳ್ಳಲಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಸುಮಾರು 80 ದಿನಗಳ ಕಾಲ ಕುಟುಂಬವನ್ನ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನ ಭೇಟಿ ಮಾಡುವ ಅವಕಾಶ ಒದಗಿಸಲಾಗಿದೆ. ಸದ್ಯ ಇದು ಫ್ಯಾಮಿಲಿ ವೀಕ್ ಆಗಿದೆ. ಇನ್ನು ಬಿಗ್ ಬಾಸ್ ಮನೆ ತುಕಾಲಿ ಸಂತೋಷ್ ಅವರ ಪತ್ನಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ತುಕಾಲಿಗೆ ಸರಿಯಾಗಿ ಬಾರಿಸಿದ್ದಾರೆ. ಇಂದಿನ ಈ ವಿಡಿಯೋದಲ್ಲಿ ಇವೆಲ್ಲ ನೋಡಬಹುದು.